Darshan ಭವಿಷ್ಯ ಬರ್ಬಾದ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. darshan ತನ್ನ ಡೈಲಾಗ್ಗಳ ಮೂಲಕವಾಗಿ, ಅದ್ಭುತವಾದಂತಹ ನಟನೆಯ ಮೂಲಕವಾಗಿ ಜನರ ಪ್ರೀತಿಯನ್ನು ಗಳಿಸಿದಂತಹ ನಟ, ಅಭಿಮಾನಿಗಳನ್ನು ಸಂಪಾದಿಸಿದಂತಹ ನಟ, ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವಂತಹ ನಟ ಅನ್ನುವಂತಹ ಹೆಗ್ಗಳಿಕೆಯೂ ಕೂಡ ಪಾತ್ರ ಆದಂಥವರು darshan. ಅಷ್ಟೇ ಅಲ್ಲ, ತನ್ನ ಅಭಿಮಾನಿಗಳನ್ನು ಸೆಲೆಬ್ರಿಟಿಗಳು ಅಂತೇಳಿ ಕರೆಯೋದರ ಮೂಲಕವಾಗಿ ಹೊಸ ಸ್ವರೂಪದಲ್ಲಿ ತನ್ನ ಅಭಿಮಾನಿಗಳ ಜೊತೆ ಕನೆಕ್ಟ್ ಆಗಬೇಕು ಅನ್ನುವಂತಹ ಪ್ರಯತ್ನವನ್ನು ಮಾಡಿರುವಂತಹ ನಟ. ಆದರೆ ಇವತ್ತು darshan ಕೊಲೆ ಆರೋಪದಲ್ಲಿ ಈಗಾಗಲೇ ಏನು ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಬಹುತೇಕ ಪೊಲೀಸ್ ಕಸ್ಟಡಿಯು ಕೂಡ ಅಂತ್ಯ ಆಗುವಂತಹ ಹಂತಕ್ಕೆ ತಲುಪ್ತಾ ಇದೆ. ಜುಲೈ 20ನೇ ತಾರೀಕಿನಂದು ಜೂನ್ 20ನೇ ತಾರೀಕಿನಂದು ಕಡೆದಾಗೆ ಮತ್ತೆ ಅವರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡುವಂಥದ್ದು ಇದ್ದೇ ಇರುವಂಥದ್ದು. ಆದರೆ ಈ ಸಂದರ್ಭದಲ್ಲಿ darshan ಭವಿಷ್ಯ ಏನಾಗುತ್ತೆ ಅನ್ನುವಂತಹ ಪ್ರಶ್ನೆಯೂ ಕೂಡ ದೊಡ್ಡದಾಗಿ ಕಾಡ್ತಾ ಇರುವಂಥದ್ದು. ಇದ್ರ ಬಗ್ಗೆ ಚರ್ಚೆ ನಡೆಸೋಣ. ಅದಕ್ಕಿಂತ ಮುಂಚಿತವಾಗಿ ಈ ಹೊತ್ತಿನ ಹೆಡ್ಲೈನ್ಸ್ ಅನ್ನು ನಿಮಗೆ ತೋರಿಸ್ತೀನಿ. ಪೊಲೀಸ್ ಕಸ್ಟಡಿಯಲ್ಲಿರೋ ಪವಿತ್ರಾಗೌಡ ಅಸ್ವಸ್ಥ, ಊಟ ಮಾಡದೆ ಲೋ ಬಿಪಿಯಾಗಿ ಸುಸ್ತು, ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್, ಮತ್ತೆ ಸ್ಟೇಷನ್ಗೆ ಶಿಫ್ಟ್. darshan ಬೆನ್ನು ಬಿಡದ ಸಂಕಟಗಳ ಸರಮಾಲೆ, ಆನೇಕಲ್ನ farm house manager suicide case reopen, ಅಗತ್ಯ ಬಿದ್ದರೆ ನಟನ ಹೇಳಿಕೆ ಪಡೀತೀವಿ ಎಂದ ಎಸ್ಪಿ. ರಾಜರಾಜೇಶ್ವರಿ ನಗರದಲ್ಲಿರೋ darshan ಮನೆ ಟಾರ್ಗೆಟ್, ಸ್ಟೇ ಆರ್ಡರ್ ಕ್ಯಾನ್ಸಲ್ ಮಾಡಿ ಧ್ವಂಸ ಮಾಡ್ತೇವೆ, ಕಾನೂನು ಎಲ್ಲರಿಗೂ ಒಂದೇ ಎಂದ ಡಿಸಿಎಂ, ಬಿಬಿಎಂಪಿ ಕಮಿಷನರ್. ಪ್ರಜ್ವಲ್ ರೇವಣ್ಣಗೆ ಮತ್ತೆ ಜೈಲೂಟ ಫಿಕ್ಸ್, 14 ದಿನ ನ್ಯಾಯಾಂಗ ಬಂಧನಕ್ಕೆ ನೀಡಿದ ಕೋರ್ಟ್, ಪರಪ್ಪನ ಅಗ್ರಹಾರ ಸೇರಿದ ಮಾಜಿ ಸಂಸದ. ಮೂರನೇ ಬಾರಿ ಪ್ರಧಾನಿಯಾದ ಬಳಿಕ ತವರು ಕ್ಷೇತ್ರಕ್ಕೆ ನಮೋ, ವಾರಣಾಸಿಯ ಗಂಗಾ ಪೂಜೆಯಲ್ಲಿ ಮೋದಿ ಭಾಗಿ, ರೈತರ ಖಾತೆಗೆ ಸೇರಿದ ಕಿಸಾನ್ ಸಮ್ಮಾನ್ ಹಣ.